ಗೋಧಿ ಹುಗ್ಗಿ ನೋಡಿ ಫ್ರೆಂಡ್ಸ್, ಸೂಪರಾಗಿ ಟೇಸ್ಟ್ ಇದೆ. ಇದು ಯಾರು ಕೊಟ್ಟರು, ಏನಿದ್ರದ್ದು ಗೋಧಿ ಹುಗ್ಗಿನ ಸ್ಪೆಷಲ್ ಅಂತ ಮುಂದೆ ನೋಡೋಣ ಬನ್ನಿ. Hi hello, welcome back to Heena vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಹಾಗೆ ದಸರಾ ಅಂತೂ ಮುಗೀತು, ರಜೆ ಕೂಡ ಮುಗಿಯೋಕೆ ಬಂತು. ಮಕ್ಕಳ ಜೊತೆ ಒಂದು ಹತ್ತು ದಿನ ಹನ್ನೆರಡು ದಿನ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಈಗ ಮಕ್ಕಳ ಸ್ಕೂಲ್ದು ಪ್ರಿಪ್ರೇಷನ್ ನಡೆಸಬೇಕು. ಹಾಗೆ ಇವತ್ತಿನ ವ್ಲಾಗ್ನಲ್ಲಿ ಏನೇನೆಲ್ಲ ನಡೆಯುತ್ತೆ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್, ಹಂಬ್ಲಿ ರಿಕ್ವೆಸ್ಟ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ನಮ್ಮ ಚಾನಲ್ಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟು ತುಂಬ ಲೇಟ್ ಆಯ್ತಂದರೆ ಹನ್ನೊಂದು ಗಂಟೆ ಸುಮಾರು ಆಯಿತು ಫ್ರೆಂಡ್ಸ್. ಇವತ್ತು ಬ್ರೇಕ್ಫಾಸ್ಟೇ ಮಾಡಿಲ್ಲ ನಾವು, ಯಾಕಂದರೆ ಬೆಳಗ್ಗೆ ಸ್ವಲ್ಪ ಟೀ, ದೋಸೆ, ಬ್ರೆಡ್ ಈ ಥರ ತಿಂದ್ರಲ್ಲ ಮಕ್ಕಳು ಸಹ ಹಸಿವಾಗಿದ್ದಿಲ್ಲ ಅಂದರೆ ಈಗ ಜಸ್ಟ್ ಕೇಳಿದರು. ಅದ್ರ ಸಲುವಾಗಿ ಯಾವಾಗಲೂ ಎಲ್ಲೋ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗಿದೆ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಇವತ್ತು ಹಚ್ಕರ್ ಪುಡಿ ಹಾಕಿ ಚಿತ್ರಾನ್ನ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಹಪ್ಪಳ ಕೂಡ ಮಾಡಿದ್ದೇನೆ, ಬನ್ನಿ ತೋರಿಸ್ತೀನಿ ನೋಡಿ. ಹಚ್ಕಾರದ ಪುಡಿ ಹಾಕಿ ಚಿತ್ರಾನ್ನ ಮಾಡಿದ್ದೀನಿ. ಈಗ ನಾನು ಮತ್ತು ಮಕ್ಕಳು ಊಟ ಮಾಡಬೇಕು. ಈ ಕಡೆ ಹಪ್ಪಳ ಮತ್ತು ನೀವೇನಂತೀರ, ನಾವು ಅದಕ್ಕೆ ಸಂಡಿಗೆ ಅಂತೀವಿ, ನೀವು ಬೋಟಿ ಅಂತಿರಬಹುದು. ಒಂದೊಂದು ಊರಲ್ಲಿ ಒಂದೊಂದು ನೇಮ್ ಇದೆ ಅದಕ್ಕೆ. ಈ ಥರ ಉದ್ದಿನ ಹಪ್ಪಳ ಇದು. ಇದು ಇವು ಎರಡು ಇದ್ದರೆ ತುಂಬ ಸಖತ್ತಾಗಿರುತ್ತೆ. ಸೈಡಿಗೆ ಸ್ವಲ್ಪ ಗಟ್ಟಿ ಮೊಸರು ಮತ್ತು ಹುರ್ಗಡ್ಲೆ ಪುಡಿ ಇದ್ದರೆ ಸಖತ್ತಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಯಾವ ಥರ ಹೋಗುತ್ತೆ ನೋಡ್ಕೊಂಡು ಬರೋಣ. ಹಾಗೆ ಸ್ವಲ್ಪ ಈಗ ಏನಪ್ಪ, ಓಕೆ, ಊಟ ಮಾಡಿದ ನಂತರ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಬ್ರೇಕ್ಫಾಸ್ಟ್ ಅಂದರೆ ನಾವು ಊಟನೇ ಅಂದ್ಬಿಡ್ತೀವಿ, ಅದಕ್ಕೆ ಊಟ ಮಾಡಿದ ನಂತರ ಮತ್ತೆ ಸಿಗ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಮಸ್ತ್ ಎಂಜಾಯ್ ಟಿ ವಿ ನೋಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಕಿತ್ತಾಟ ಕೂಡ ಇದೆ, ಯಾಕಂದರೆ ಇವ್ರಿಗೆ ಬೇಕಾದ ಕಾರ್ಟೂನ್ ಅವ್ರು ಹಚ್ತಾ ಇಲ್ಲ, ಅವ್ರಿಗೆ ಬೇಕಾಗಿರೋದು ಇವ್ರು ಹಚ್ತಾ ಇದ್ದಿಲ್ಲ. ಅವ್ರ ಅಪ್ಪಾಜಿ ಬರೋ ಟೈಮ್ ಆಯಿತು, ನೀವು ಎಷ್ಟಾದರೂ ಫೈಟಿಂಗ್ ಮಾಡಿ ನಾನು ಸುಮ್ಮನೆ ಇರ್ತೀನಿ ಅಂತ ಒಂದು ಕಡೆ ಕೂತೆ. ಆದರೂ ಮಕ್ಕಳು ಕೇಳಲ್ಲ ಫ್ರೆಂಡ್ಸ್, ಅವ್ರಿಗೆ ಬೇಕಾಗಿದ್ದೇ ಬೇಕು. ಒಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗೋದಿಲ್ಲ. ಇನ್ನೊಂದು ಸ್ವಲ್ಪ ದಿನ ರಜೆ ಮುಗಿಯೋಕೆ ಬಂತು, ಈಗ ಅವ್ರಿಗೂ ಸ್ವಲ್ಪ ಮತ್ತೆ ಸ್ಕೂಲ್ ಟೆನ್ಷನ್ ಮತ್ತು ಹೋಮ್ವರ್ಕ್ ಅದು ಇದು ಎಲ್ಲ ಇರುತ್ತಲ್ವ, ಸ್ವಲ್ಪ ಸ್ವಲ್ಪ ಆಟ ಆಡ್ಕೊಳ್ಳಿ ಅಂತ ನಾನು ಸುಮ್ಮನೆ ಇದ್ದೀನಿ. ಅದೇ ಹೇಳ್ತಾ ಇದ್ದೀನಿ ನಾನಿಲ್ಲೇ. ಒಬ್ಬರು ಮಾತು ಕೇಳ್ತಾ ಇಲ್ಲ, ಅವ್ರಿಗೆ ಬೇಕಾಗಿರೋದು ಇವ್ರಿಗೆಲ್ಲ ಯಾರು ಹಚ್ಚಿದ್ರು ಕೂಡ ಅದೇ ಕಾರ್ಟೂನ್ ಅಲ್ವಾ, ಸುಮ್ಮನೆ ನೋಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಮಧ್ಯಾಹ್ನದ್ದು ಅಡುಗೆ ಕೂಡ ಮಾಡಬೇಕಲ್ವ, ಏನು ಮಾಡಬೇಕು ಅಂತ ನೋಡಿ ನೋಡ್ತಾನೆ. ಇಷ್ಟೊಂದೆಲ್ಲ ರೋಟಿ ಇದ್ದು ಮನೆಯಲ್ಲಿ. ಮೊನ್ನೆ ಇವರು ಫ್ರೆಂಡ್ಸ್ ಎಲ್ಲ ಹೋಗಿ ಚಿಕನ್ ಈ ಥರ ರೊಟ್ಟಿ ಎಲ್ಲ ಊಟ ಮಾಡಿ ಬಂದರು.
ಅವ್ರು ಹೀಗೆ ಯಾರ್ದಾರು ಒಬ್ಬರ ಮನೆಯಲ್ಲಿ ಚಿಕನ್ ಮಾಡಿಸ್ಕೊಂಡ್ಬಿಟ್ಟು ಈ ಥರ ರೋಟಿ ತೊಗೊಂಡು ಹೊರಗಡೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರ್ತಾರೆ. ಇದಿಷ್ಟು ಒಂದು ಪ್ಯಾಕೆಟಷ್ಟು ಉಳಿದಿತ್ತು. ಈಗ ಮಧ್ಯಾಹ್ನ ಇವ್ರ ಅಪ್ಪಾಜಿ ಊಟಕ್ಕೆ ಬರಲ್ಲ ಅಂತ ಕಾಲ್ ಮಾಡಿ ಹೇಳಿದರು. ಈಗ ಏನು ಮಾಡಲಿ, ನನಗೂ ಕೂಡ ಜಾಸ್ತಿ ಹಸಿವು ಇದ್ದಿಲ್ಲ. ಮಕ್ಳಿಗೋಸ್ಕರ ಇದನ್ನು ಸ್ವಲ್ಪ ರೋಟಿ ಎಲ್ಲ ಇತ್ತಲ್ವ, ಇದಕ್ಕೆ ಒಂದು ಡಿಫ್ರೆಂಟ್ ಆದ ಒಗ್ಗರಣೆ ಕೊಟ್ಟೆ ಫ್ರೆಂಡ್ಸ್. ನೋಡಿ ಎಷ್ಟು ತೆಳ್ಳಗಿದೆ ಇದು, ಮುರ್ಕೊಂಡು ತಿನ್ನೋಕ್ಕಾಗಲ್ಲ ಅದು. ಅತ್ತಗೆ ಫುಲ್ ಮೆತ್ತಗೂ ಕೂಡ ಇಲ್ಲ, ಇತ್ತಾಗ ಫುಲ್ ಕಡಕು ಕೂಡ ಇಲ್ಲ, ಆ ಥರ ಇದೆ. ಮೊನ್ನೆ ಒಂದು ವಾರ ಮಳೆ ಕೂಡ ಹತ್ತಿತ್ತಲ್ವ, ಅದಕ್ಕಾಗಿ ಈಗ ಇದಕ್ಕೊಂದು ಒಗ್ಗರಣೆ ರೊಟ್ಟಿ ಮಾಡಿಕೊಟ್ರೆ ಆಯಿತು ಅಂತ ಈ ಕಡೆ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ಬರುವಂಥ ವೀಡಿಯೋಸ್ಗೂ ಕೂಡ ನಿಮ್ಮ ಸಪೋರ್ಟ್ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಒಂದು ಟೊಮೆಟೊ ಒನ್ ಒಂದು ಈ ಥರ ಸಣ್ಣದಾಗಿ ಹೆಚ್ಚ ಹೆಚ್ಚಿಟ್ಕೊಂಡ್ಬಿಟ್ಟು ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಸಹ ಇಷ್ಟ ಆಗುತ್ತೆ, ಹಾಗೆ ಸ್ವಲ್ಪ ಈಸಿ ಕೂಡ ಆಗುತ್ತೆ. ಈಗ ಮತ್ತೆ ರೈಸು ರೈಸ್ ಜೊತೆ ಎಲ್ಲ ಮಾಡೋಕ್ಕೆ ಯಾಕೋ ಬೇಜಾರು. ಡಿಫ್ರೆಂಟ್ ಆದ ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಕೂಡ ಇತ್ತು ಮನೆಯಲ್ಲಿ, ಅದಕ್ಕಾಗಿ ಈ ಥರ ಮಾಡಿ ಕೊಡಬೇಕಂತ ಅಂದ್ಕೊಂಡೆ ಫ್ರೆಂಡ್ಸು. ತುಂಬ ಟೇಸ್ಟಾಗಿ ಬಂತು. ನೋಡ್ತಾಯಿರಿ ಯಾವ ಥರ ರೋಟಿ ಒಗ್ಗರಣೆ ಬರುತ್ತೆ ಅನ್ನೋದು. ಇದಕ್ಕೆ ರೋಟಿ ಕಿಚಡಿಯನ್ನಾದರೂ ಕಿಚಡಿನಾದರೂ ಅನ್ಬೋದು, ರೊಟ್ಟಿ ಒಗ್ಗರಣೆ ಕೂಡ ಅನ್ಬೋದು, ಇಲ್ಲಾಂದರೆ ಖಡಕ್ ರೊಟ್ಟಿ ಏನಾದರೂ ಹೆಸರು ಕೊಟ್ಕೋಬೋದು. ಈ ಥರ ರೊಟ್ಟಿ ಉಳಿದ್ರೆ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ. ಸ್ಪೆಷಲಿ ಮ್ಯಾಗಿ ಮಸಾಲ ಇದ್ದರೆ ಕೂಡ ಇನ್ನೂ ರುಚಿ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಮ್ಯಾಗಿ ಮಸಾಲ ಇತ್ತು, ಅದ್ರ ಸಲುವಾಗಿ ಇದು ಮಾಡಿಕೊಟ್ರೆ ಆಯಿತು ಅಂತ. ಅವ್ರಿಗೂ ತುಂಬ ದಿನ ಆಗಿತ್ತು ಈ ಥರ ರೊಟ್ಟಿ ಒಗ್ಗರಣೆ ಮಾಡಿಕೊಟ್ಟಿದ್ದಿಲ್ಲ. ಹಾಗೆ ಸ್ವಲ್ಪ ಬೇಕಾಗಿರೋಷ್ಟು ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಬೇಕಾಗಿರೋ ಮಸಾಲೆ ಎಲ್ಲ ಹಾಕ್ತಾಯಿದ್ದೆ. ಏನೋ ಒಂದು ಡಿಫ್ರೆಂಟ್ ಆದ ರೆಸಿಪಿ ಮಾಡಿಕೊಟ್ಟೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಅಂದರೆ ಮಾಡೋ ವಿಧಾನ ಬೇರೆ ಬೇರೆ ಇರುತ್ತೆ. ಇಲ್ಲಿ ನಾನು ರೊಟ್ಟಿ ಕೈಯಲ್ಲಿಂದ ಏನು ಸ್ಮ್ಯಾಶ್ ಮಾಡಿಲ್ಲ ಫ್ರೆಂಡ್ಸ್. ಫುಲ್ ನೈಸಾಗಿ ಕೂಡ ಇಲ್ಲ, ಫುಲ್ ತರ್ತರಿಯಾಗಿ ಕೂಡ ಇಲ್ಲ, ಆ ಥರ ಮಿಕ್ಸಿಗೆ ಹಾಕಿದ್ದೀನಿ ರೊಟ್ಟಿ ನಾನು. ನೋಡಿ, ನಮ್ಮ ಅಚ್ಕಾರದ ಪುಡಿ ಸ್ವಲ್ಪ ಸಪ್ಪೆ ಇರೋದ್ರಿಂದ ಜಾಸ್ತಿ ಅನಿಸ್ಬೋದು ನಿಮಗೆ, ಅದು ಟೇಸ್ಟ್ ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್. ಸ್ವಲ್ಪ ಫಾಸ್ಟಾಗಿ ಎಲ್ಲ ಫ್ರೈ ಮಾಡಿದರೆ ಆಯಿತು ಅಂತ ಇಲ್ಲಿ ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಹಾಫ್ ಗ್ಲಾಸ್ ಅಥವಾ ಒಂದು ಗ್ಲಾಸಷ್ಟು ನೀರು ಹಾಕಿ ಕುದಿಯೋಕ್ಕೆ ಬಿಡಿ. ಕುದ್ದಾದ ನಂತರ ಈಗೊಂದು ಪ್ಯಾಕೆಟ್ ಮ್ಯಾಗಿ ಮಸಾಲೆ ಇರುತ್ತಲ್ವ, ಅದು ಸಹ ಸೇರಿಸಿ ಮ್ಯಾಗಿ ಮಸಾಲ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್, ರುಚಿ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಮ್ಯಾಗಿ ಫ್ಲೇವರ್ ಎಲ್ಲ ಬರುತ್ತಲ್ವ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನೀವು ರೊಟ್ಟಿ ಉಳಿದ್ರೆ ಯಾವ ಥರ ರೆಸಿಪಿ ಮಾಡಿ ಕೊಡ್ತೀರಾ ಮಕ್ಕಳಿಗೆ ಅನ್ನೋದು ಕಮೆಂಟಲ್ಲಿ ಹೇಳಿ. ನಾವು ಉಳಿದ್ರೆ ಇದೇ ಥರ ಮಾಡಿಕೊಡೋದು. ಇಲ್ಲಿ ನೋಡಿ, ನಾಲ್ಕು ರೊಟ್ಟಿ ಇತ್ತು, ಅದಕ್ಕೆ ಈಗ ಈ ಥರ ಮಿಕ್ಸಿಯಲ್ಲಿ ಹಾಕಿದ್ದೀನಿ. ಕೈಯಿಂದ ಮುರಿದಿಲ್ಲ, ಒಂದು ಚಿಕ್ಕದೊಂದು ದೊಡ್ಡದಾಗುತ್ತೆ ಅಂತ ಸ್ವಲ್ಪ ತರ್ತರಿಯಾಗಿ ಮಿಕ್ಸಿಯೊಳಗೆ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಒಂದು ಐದು ನಿಮಿಷ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಮಸಾಲೆ ಹೀರ್ಕೊಳ್ಳುತ್ತೆ. ಯಾಕಂದರೆ ರೊಟ್ಟಿ ಫುಲ್ ತೆಳ್ಳಗಿದೆ ಅಲ್ವ, ಮಿಷಿನ್ ರೊಟ್ಟಿ ಫಸ್ಟೇ. ಈ ಥರ ಎಲ್ಲ ಆಯ್ತು ನೋಡಿ. ನೋಡಿ ಹೇಗೆ ಅನ್ನಿಸ್ತು ಈ ಖಡಕ್ ಜೋಳದ ರೊಟ್ಟಿ ರೆಸಿಪಿ ಅನ್ನೋದು. ನಾನು ಶೇರ್ ಏನು ಮಾಡಿಲ್ಲ ಫ್ರೆಂಡ್ಸ್, ಹಾಗೆ ವ್ಲಾಗ್ನಲ್ಲಿ ಇದೊಂದು ಸ್ವಲ್ಪ ಹಾಕಿದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, thank you so much ನಿಮಗೆ. ಹಾಗೆ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಒಂದು ಐದು ನಿಮಿಷ ಸ್ಲಿಮ್ಮಲ್ಲಿ ಬಿಟ್ಬಿಡೋಣ, ಇದು ಇನ್ನೂ ಚೆನ್ನಾಗಾಗುತ್ತೆ. ಒಂದು ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಎಲ್ಲ ಹರಡ್ಕೊಂಡು ಬಿಟ್ಟಿದೆ ಅದು. ಸೇಮ್ ಉದುರು ಉದುರು ಆಗಿ ರೊಟ್ಟಿ ರೆಸಿಪಿ ರೆಡಿ ಆಯಿತು. ಅಮ್ಮನವರ ಪ್ರಸಾದ ನಮ್ಮ ಮನೆಗೆ ಬಂತು ನೋಡಿ ಫ್ರೆಂಡ್ಸ್. ನಾವು ಅಲ್ಲಿ ಹೋಗ್ಲಿಕ್ಕಂದ್ರೂ ಅಮ್ಮನ ಪ್ರಸಾದ ನಮ್ಮ ಮನೆ ನಮ್ಮ ಮನೆಗೆ ಬಂತು. ಖುಷಿ ಆಯಿತು. ಈಗ ನೋಡ್ತಾ ಇರಿ ಯಾವ ಪ್ರಸಾದ ಅನ್ನೋದು. ನೋಡಿ, ತಿನ್ನೋ ಋಣ ಇದ್ದರೆ ಮನೇಲಿ ಇದ್ದರೂ ಸಹ ಅದು ನಮಗೆ ಸಿಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮನೆಯವರು ಹೋಗಿದ್ದರು, ಪ್ರಸಾದ ಎಲ್ಲ ಕರೆದಿದ್ರು ಊಟಕ್ಕೆ. ಅಲ್ಲೆಲ್ಲ ಹೋಗಿ ಮತ್ತು ನಮ್ಮ ಸಲುವಾಗಿ ಅವ್ರು ಬಾಕ್ಸೆಲ್ಲ ಕಟ್ಟು ಕಳಿಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ, ಬಿಸಿ ಇದೆ, ಅದರ ಸಲುವಾಗಿ ಇಮಿಡಿಯೇಟಾಗಿ ತಿನ್ನೋಕೆ ಕುಂತು ಅದು ಬಾಕ್ಸ್ ತುಂಬ ಇರೋ ಸಲುವಾಗಿ ಇಲ್ಲ ನಮ್ಮ ತ ಅಮ್ಮನವ್ರ ಮನೆಗೆ ಸ್ವಲ್ಪ ಕಳಿಸಿದೆ, ಅಂದರೆ ನಮ್ಮ ಮಮ್ಮಿ ಮನೆಗೆ ಕಳಿಸಿದೆ ಫ್ರೆಂಡ್ಸ್. ಹಾಗೆ ಅಮ್ಮನ ಆಶೀರ್ವಾದ, ಅಮ್ಮನ ಪ್ರಸಾದ ಎರಡು ಸಿಕ್ತಂತ ಖುಷಿ ಆಯಿತು. Okay friends, bye.